ಮೆಟ್ಲ ಮೇಲಿಂದ ಒಂದು ಹುಡುಗಿ ಹೋಗೋದು, ಹತ್ಕೊಂಡು ಹೋಗೋದು, ಹತ್ಕೊಂಬರೋದು.
ಆ ಥರ ಕಾಣಿಸ್ತಾ ಇತ್ತಾ?
ರಿಯಲ್ ಕಾಣಿಸ್ತೈತೆ, ರಿಯಲ್.
ಇಲ್ಲ? ಹಾಂ, ಬಟ್ ಅದು ಒರಿಜಿನಲಲ್ಲಿ ಯಾರಿಗೂ ಕಾಣಿಸ್ತಾ ಇಲ್ಲ, ಅವ್ರಿಗೆ ಮಾತ್ರ.
ಅವ್ರ ತಾಯಿಗೆ ಮಾತ್ರ ಕಾಣಿಸ್ತಾ ಇರೋದು ಇದು.
ಓಕೆ. ಹ್ಞೂ
ಕಾಣಿಸ್ತೈತೆ ಈ ಥರ ಅಂತಂದರೆ ನಿನಗೆ ಭ್ರಮೆ ಐತೆ ಬಿಡಮ್ಮ ಇದು.
ಹ್ಞೂ
ಯಾಕಂದರೆ ಈಗಿನ ಕಾಲದಲ್ಲಿ ಭೂತಗಳು ಪ್ರೇತಗಳವ, ಓ ನಿನ್ನ ಕತೆ ಕಟ್ ಇವೆಲ್ಲ ನಾನು ನಂಬಲ್ಲ.
ಹ್ಞೂ
ಹದಿನೆಂಟು ವರ್ಷನೂ ಆ ಹುಡುಗಿಗೆ ರಿಯಲ್ ಬಂದು ಪಕ್ಕದಲ್ಲೇ ಮಲ್ಕೊಳೋದಂತೆ, ಜೊತೆಯಲ್ಲಿ ಮಲ್ಕೊಂಡು ಪ್ಯಾನ್ ಹಾಕ್ಲಾ, ನಿನಗೆ ನೀರು ಕೊಡ್ಲಾ ಕೇಳೋದಂತೆ ಇದು.
ಜೊತೆಯಲ್ಲಿ ಓಕೆ.
ಇದೇನಾಯ್ತು ಲಾಸ್ಟ್ಗೆ ಬೆಚ್ಚ ಬಿದ್ದು ನೋಡಿದ್ರೆ ಏನೂ ಇಲ್ಲ.
ನಮಸ್ಕಾರ ವೀಕ್ಷಕರೇ. ಒಬ್ಬರು ಅವ್ರ ಹೆಸರು ಹೇಳಂಗಿಲ್ಲ, ಒಬ್ಬರು adikarigalu, ಅವರು police ಡಿಪಾರ್ಟ್ಮೆಂಟಲ್ಲಿದ್ದಾರೆ. ಸೊ ಅವರು ಒಂದು ಚೀಟಿ ನಮಗೆ ಈ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ ನಿಮ್ಮಲ್ಲಿ ಯಾರಾದರೂ ಗುರುಗಳು ಬಂದಾಗ ಅವ್ರಿಗೆ ಈ ಪ್ರಶ್ನೆಗಳನ್ನ, ಯಾಕಂದರೆ ಇದು ಅವರದ್ದು ಕುಟುಂಬದಲ್ಲಿ ಆಗ್ತಾ ಇದ್ದಿದ್ದ ಸಮಸ್ಯೆಗಳು, ಸ್ವತಃ ಅವ್ರ ಕುಟುಂಬದಲ್ಲಿ ಅವ್ರ ಮಗಳಿಗೆ ಆಗಿದ್ದ ಸಮಸ್ಯೆಗಳನ್ನ ಅವರೊಂದು ಲೀಸ್ಟ್ ಮಾಡಿ ಕಳಿಸಿದ್ದಾರೆ. ಈ ಥರದ ಸಮಸ್ಯೆಗಳಿದೆ, ಇದಕ್ಕೇನು ಪರಿಹಾರ ನೀವು ನಿಮ್ಮ ಒಂದು ಗುರುಗಳ ಕಡೆಯಿಂದ ಹೇಳಿಸಿ, ವಿಡಿಯೋ ಇದು ಎಲ್ಲರಿಗೂ ತಲುಪಲಿ ಅಂತೇಳಿ ಕೊಟ್ಟಿದ್ದಾರೆ. ಅದರಲ್ಲಿ ಒಂದಷ್ಟು ಪಾಯಿಂಟ್ಸ್ ಮಾತ್ರ, ಇನ್ನೂ ತುಂಬ ಇತ್ತು, ಚಿಕ್ಕದಾಗಿ ಮಾಡ್ಕೊಂಡಿದ್ದೀನಿ. ಅದರಲ್ಲಿ ಒಂದು, ಏನೂ ಆಸೆಗಳು ಬರ್ತಾ ಇಲ್ಲ, ಯಾವುದ್ರ ಮೇಲೂ ಆಸೆ ಇಲ್ಲ, ನಿರಾಸಕ್ತಿ ಇರೋ ಥರದ್ದು ಒಂದು ಸ್ವಭಾವ. ನೆಕ್ಸ್ಟು ನಿದ್ದೆ ಬರ್ತಿಲ್ಲ ರಾತ್ರಿ ಹೊತ್ತು, ಮತ್ತು ನೆನಪಿನ ಶಕ್ತಿ ಇರೋದಿಲ್ಲ, ಫುಲ್ ಮೆಮೊರಿ ಲಾಸು, ಮುಖದಲ್ಲಿ ಕಳೆ ಬರ ಇರೋದಿಲ್ಲ, ಮಂಕಾಗಿರುವಂಥ ಮುಖ, ಸೊ ಈ ಥರದ್ದು. ಊಟದಲ್ಲಿ ಕಲ್ಲು ಕೂದಲು ಏನೋ ಕರಕರ ಅಂತ ಸೌಂಡು, ಅಂದರೆ ಅದು ಅಲ್ಲಿಗೆ ಏನೋ ಸಿಗುತ್ತೆ, ಆ ಥರದ್ದೊಂದು ಅನುಭವ ಆಗಿರುವಂಥದ್ದು. ಆಮೇಲೆ ಯಾವಾಗಲೂ ಬೇಜಾರಾಗಿರೋದು ಜೀವನದಲ್ಲಿ, ಆಸೆ ಅನ್ನೋದು ಕಮ್ಮಿ. ಸೊ ಈ ಒಂದಷ್ಟು ವಿಚಾರಗಳು ಇನ್ನೂ ಇದೆ, ಬಟ್ ಸಾಕು ಈ ಹೈಲೈಟ್ಸು. ಈ ಪಾಯಿಂಟ್ಸ್ಗಳನ್ನ ನನಗೆ ಒಬ್ಬರು adikarigalu ಕಳಿಸಿದ್ರು, ಅದನ್ನು raghavendra ಅವರಿಗೆ ನನಗೆ ಕೇಳಿದ್ದೀನಿ. ಸೊ ಡೈರೆಕ್ಟಾಗಿ ವಿಚಾರ ಹೇಳಿದ್ದೀನಿ. ಇದು ಅವರ ಒಂದು ಪರ್ಸ್ನಲಿ ಅವ್ರ ಕುಟುಂಬದಲ್ಲಿ ಅವ್ರ ಮಗಳಿಗೆ ಈ ಥರ ಸಮಸ್ಯೆಗಳು ಇತ್ತು, ಇದಕ್ಕೇನು ಆನ್ಸರ್ ಮಾಡ್ತೀರಾ?
ವೀಕ್ಷಕರಿಗೆ ನಮಸ್ಕಾರ. ಹಾಂ, ಅದೇ ನಾವು ಪ್ರತಿಯೊಂದು ಸರಿನೂ ಯಾವುದೇ ಒಂದು ಕಾರ್ಯಕಲಾಪಗಳು, ವಿಘ್ನಗಳು, ತೊಂದರೆಗಳು, ವಿಘ್ನಗಳು ಬರೆದಿದ್ದಂಗೆ ಅದೇ ಮೂಲ ಗಣೇಶನ ತಿಳ್ಕೊಂಡು ಆ ತಾಯಿ ಚಾಮುಂಡೇಶ್ವರಿ ಮಹಾಮಾತೆ, ಆ ಮಹಾದೇವಿ, ಆ ತಾಯಿನ ತಿಳ್ಕೊಂಡು ಕಾರ್ಯಕ್ರಮ ಶುರು ಮಾಡೋಣ.
ಹ್ಞೂ
ಇಲ್ಲಿ ಏನು ಹೇಳ್ತದೆ ಅಂತಂದರೆ ಆಸೆಗಳು ಬರ್ತಾ ಇಲ್ಲ.
ಹ್ಞೂ ಇದು ನೋಡಿ, ನೀವು ನೋಡಿಕೊಂಡೇ ಹೇಳಿ.
ಹ್ಞೂ ಸರಿ, ಎತ್ಕೊಂಬಿಡಿ ಅದು. ಹಾಗೆ ನೀವು ಹೇಳಿ, ನಾನು ಅದನ್ನು ನೋಡ್ತೀನಿ.
ಹಾಂ, ಆಸೆಗಳು ಬರ್ತಿಲ್ಲ ಜೀವನದಲ್ಲಿ, ಆಮೇಲೆ ನಿದ್ದೆ ಬರ್ತಿಲ್ಲ, ನೆನಪಿನ ಶಕ್ತಿ ಇಲ್ಲ, ಮುಖದಲ್ಲಿ ಕಳೆ ಬರ ಇಲ್ಲ, ಮಂಕಾಗಿರುವಂಥದ್ದು, ಊಟದಲ್ಲಿ ಕೂದಲು ಕಲ್ಲು ಇವೆಲ್ಲ ಸಿಗ್ತಾ ಇತ್ತು, ಊಟದಲ್ಲಿ ಅನ್ನದಲ್ಲೆಲ್ಲ ಕೂದಲು ಸಿಗ್ಬಿಡ್ತಾ ಇತ್ತು, ಇಲ್ಲ ಕಲ್ಲು ಸಿಗ್ತಾ ಇತ್ತು ದವಡೆಯಲ್ಲಿ, ಈ ಥರ.
ಹಾಂ ಹಾಂ ಆಮೇಲೆ ಹಾಂ ಹೌದು. ಹ್ಞೂ ಹ್ಞೂ ಕಲ್ಲು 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 ಹೌದೌದು ಹೌದೌದು ಸಿಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಆತೈತೆ ಅದು.
ಸೊ ಈ ಸಮಸ್ಯೆಗಳು ಇದೆ ಅವ್ರದ್ದು.
ಹ್ಞೂ ಮಡಗಿ. ಇದೇನಾಯಿತು, ಇದು ಎರಡು ರೀತಿಯಿಂದನೂ ಬರ್ತೈತಿ.
ಹ್ಞೂ ಹ್ಞೂ
ಹೆಂಗೆ ಅಂತ ಕೇಳಿ. ಒಂದು, ಮನೆ ಕಟ್ಟಬೇಕಾದ್ರೆ ಜಾಗೃತವಾಗಿರಬೇಕು.
ಹ್ಞೂ
ಎರಡನೇದು ಮಾಟ ಮಾಡಿ ಸಮಸ್ಯೆ ಆಗಿದ್ದರೆ ಬಂದಿರ್ತದೆ.
ಹ್ಞೂ
ಆಮೇಲೆ negative ಅವ್ರಿಗೇನಾನ ಒಂದು ಪ್ರೇತಾತ್ಮ ಇಲ್ಲ ಒಂದು ಗ್ರಹ ಇಲ್ಲ ಮನೆ ಒಳಗಡೆ ಏನಾನ ಈಗ ಕೆಲವರು ಆತ್ಮಹತ್ಯೆ ಮಾಡ್ಕೊಂಡ್ರೆ, ಇಲ್ಲಾಂದ್ರೆ ಆ ಜಾಗದಲ್ಲಿ ಏನಾನ ಒಡೆದು ಊತಾಕಿ ಇದಾಗಿದ್ದಾಗ ಈ ರೀತಿಯೂ ಸಮಸ್ಯೆ ಬರ್ತೈತೆ.
ಹ್ಞೂ ಓಕೆ.
ಇದೇ ಥರನೇ ನಾನು ನಾಲ್ಕು ಮ್ಯಾಕ್ಸಿಮಮ್ಮು ನಾಲ್ಕು ಇಲ್ಲ ಒಂದು ಎಂಟು ಕೇಸ್ ನೋಡಿದ್ದೀನಿ ಸೇಮ್ ಇದೇ ಥರನೇ.
ಹ್ಞೂ
ಆಮೇಲೆ ಕಲ್ಲು ಊಟ ತಿನ್ನಬೇಕಾದ್ರೆ ಕೂದಲು ಸಿಗ್ತೈತೆ, ಕಲ್ಲು ಸಿಗ್ತೈತೆ.
ಹ್ಞೂ ಹ್ಞೂ ಹ್ಞೂ
ಇದೇ ನನ್ನ ಫ್ರೆಂಡ್ಗೆ ಆಗೈತೆ ಈ ಅನುಭವ, ಸೇಮ್ ಅನುಭವ ಆಗೈತೆ ನನ್ನ ಫ್ರೆಂಡ್ಗೆ ಆಗೈತೆ ಇದು.
ಇದು ಸೇಮ್ ಆಗಿದೆ, ಓಕೆ, ಇದು ಎರಡನೇದು ಕೇಸ್ ನಿಮಗೆ. ಹಾಂ, ಓಕೆ. ಹಾಂ.
ಮೈಸೂರಲ್ಲಿ ನನ್ನ ಆಪ್ತ ಫ್ರೆಂಡ್ ಇದ್ದಾರೆ, ಅವ್ರಿಗೆ ಆಗೈತೆ ಈ ಕೇಸಿದು.
ಹ್ಞೂ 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 ಹ್ಞೂ
ನಮ್ಮ ಸ್ನೇಹಿತನಿಗೆ ಆಗಿದ್ದಾರೆ.
ಓಕೆ.
ಇದು ಯಾವ ರೀತಿ ಅಂತಂದರೆ, ಈ ಕೆಲವು ಆತ್ಮದು ಇವಿದ್ದಾಗ ಇವು ಆ ಆಟೋಮೆಟಿಕ್ಕಾಗಿ ಕೊಡ್ತೈತೆ ಅದು.
ಹ್ಞೂ ಹ್ಞೂ ಹ್ಞೂ
ಒಂದು ಮಾಟ ಮಾಡದೆ ಆದ್ರೂ ಮುಖದಲ್ಲಿ ಕಳೆ ಇರಲ್ಲ, ಛೇದಸ್ಸು ಅಂದರೆ ವರ್ಚಸ್ಸಿರಲ್ಲ, ಹಾಂ ಲವಲವಿಕೆ ಇರಲ್ಲ ಇದು.
ಹ್ಞೂ ಹ್ಞೂ ತೇಜಸ್ ಇರಲ್ಲ, ಲವಲವಿಕೆ ಇಲ್ಲ.
ಆಮೇಲೆ ಇವ್ರಿಗೆ ಪ್ರೇತಾತ್ಮ ಏನಾನ ದೇಹಕ್ಕೆ ಅಂಟ್ಕೊಂಡಿದ್ರೆ ಆಸೆಗಳೇ ಬರಲ್ಲಲ್ಲ, ಅದು ಆಸೆಗಳು ಎಲ್ಲಿ ತರಿಸ್ತದೆ.
ಹ್ಞೂ <laughs> ನಿರಾಸೆ. ಹಾಂ, ಹೌದು.
ಆಮೇಲೆ ಅವರು ಏನು ಹೇಳ್ತಾ ಇದ್ದಾರೆ ಅಂದರೆ, ಏನೋ ಒಬ್ಬರೇ ಒಂಟಿತನ ಇರಬೇಕು ಅಂತೇಳಿದ್ರೆ ಅದು ಒಂಟಿತನನೇ ಮಾಡೋದು ಅದು, ಅರ್ಥ ಆಯ್ತಾ?
ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಏನು ಕೊಡ್ತದೆ ಅಂತಂದರೆ, ಇದು ಪ್ರೇತಾತ್ಮ ಇವರು ದೇಹದಲ್ಲಿ ಸೇರ್ಕೊಂಡಾಗ ಇವರು ಮತ್ತೆ ಮಾಟ ಮೋಡಿ ಆಗಿದ್ದಾಗೂ ಇವರು ಊಟ ತಿನ್ಬೇಕಂತಂದರೆ ಕಲ್ಲು ಬರೋದು, ಆಮೇಲೆ ಕೂದಲು ಬರೋದು, ಅರ್ಥ ಆಯ್ತಾ?
ಹ್ಞೂ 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 ಹ್ಞೂ
ಆಮೇಲೆ ಊಟ ತಿನ್ನೋಕ್ಕೆ ಕೊಡಲ್ಲ, ಮ್ಯಾಕ್ಸಿಮಮ್ ಕೊಡೋದೇ ಇಲ್ಲ ಇದು.
ಹ್ಞೂ ಹ್ಞೂ
ಮತ್ತು ನಾವು ಯಾವಾಗೂ ಸಾಯಬೇಕು, ನಾವು ಜೀವಮಾನದಲ್ಲೇ ಡಿಪ್ರೆಷನ್ಗೆ ಹೋಗಬೇಕು, ನಮಗೆ ಯಾರ ಸಹವಾಸನೂ.
ಹಾಂ, ಡಿಪ್ರೆಷನ್ಗೆ ಹೋಗ್ಬಿಡೋದು. ಹ್ಞೂ
ಈಗ ನೋಡಿರಿ, ಕೆಲವರು ಭೂತ ಪ್ರೇತಗಳದ್ದು ಅನುಭವ ಇರೋವಂಥವರು ನೀವು ನೋಡಿ ಅವ್ರನ್ನ, ನಾನು ಇದು ಉದಾಹರಣೆ ಸಾವಿರ ಕೊಡ್ತೀನಿ ನಾನು, ಅರ್ಥ ಆಯ್ತಾ?
ಹ್ಞೂ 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 ಹ್ಞೂ
ಇದೇ ನಮ್ಮ ಬೆಂಗಳೂರಲ್ಲಿ ಒಬ್ಬರು ಹೆಂಗೆ ಅಂತಂದರೆ, ಅವರೇನೋ ಸಿನಿಮಾದಲ್ಲೇನೋ ಮಾಡ್ತಾಯಿದ್ದಾರಂತೆ ಕೆಲ ವರ್ಕ್ ಆರ್ಟಿಸ್ಟು.
ಹ್ಞೂ ಓಕೆ, ಆರ್ಟಿಸ್ಟಾ? ಓಕೆ. ಹ್ಞೂ
ಅವ್ರಿಗೆ ನೈಟೆಲ್ಲ ಒಂದು ಹತ್ತು ಗಂಟೆಯಲ್ಲಿ, ಅವಾಗೆಲ್ಲ ಸ್ವಲ್ಪ ನೈಟ್ ಇದು ಮಾಡೇವಿ, ಅವಾಗ ಹತ್ತು ಗಂಟೆ ರಾತ್ರಿಯಲ್ಲಿ ಹೋಗಿ ಕ್ಲಿಯರ್ ಮಾಡಿದ್ದೀನಿ ನಾನು, ಹತ್ತು ಗಂಟೆ ನೈಟಲ್ಲಿ ಮಾಡಿರೋದು ಇದು.
ಹ್ಞೂ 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 ಹ್ಞೂ
ಸೇಮ್ ಇದೇ ಕೇಸ್ ಅವರು. ಯಾಕಂದರೆ ಅವ್ರಿಗೆ ಇಂಟ್ರೆಸ್ಟ್ ಇರಲ್ಲ, ಒಂದು ಪ್ರೇತಾತ್ಮ ಸೇರ್ಕೊಂಡಿರ್ತದೆ, ಆಸೆಗಳು ಬರಲ್ಲ, ಇವ್ರಿಗೆ ಏನು ಮಾಡಬೇಕು ಅನ್ನೋದು ಇಂಟ್ರೆಸ್ಟ್ ಬರಲ್ಲ, ಮುಖದಲ್ಲಿ ವರ್ಚಸ್ಸು. ನೋಡಿರಿ, ಈಗ ಒಂದು ಪ್ರೇತಾತ್ಮ ಆಗಲಿ, ಇಲ್ಲಾಂದರೆ ಅವ್ರಿಗೇನೋ ಒಂದು ಮಾಟದ ಸಮಸ್ಯೆ, ಇಲ್ಲ ಏನೋ ಒಂದು negative ಸಮಸ್ಯೆ ಅಂತಂದವ್ರನ್ನ ನೀವು ಮೊದಲು ಅಬ್ಸರ್ವ್ ಮಾಡಬೇಕಾಗಿರೋದು, ಈ ಕಣ್ಣು ಸುತ್ತ ಡಾರ್ಕ್ ಆಗಿಬಿಟ್ಟಿರ್ತದೆ ಅವ್ರಿಗೆ, ಕಪ್ಪಗಾಗಿರ್ತದೆ ಮುಖ.
ಹ್ಞೂ ಹ್ಞೂ ಕಪ್ಪಗಾಗಿರುತ್ತೆ. ಓಕೆ.
ಅವ್ರಿಗೆ ನೀವು ಏನು ಕ್ರೀಮ್ ಹಚ್ಕೊಂಡ್ರು, ನೀವೇನೇ ಹಚ್ಕೊಂಡ್ರು ಒಂಥರ ಈ ಹೆಂಗಂತಂದರೆ ಹೊಳಪು ಅನ್ನೋದೇ ಇರಲ್ಲ ಅವ್ರಿಗೆ, ಬಾಡ್ದಂಗೆ ಇರ್ತದೆ, ಆ ಥರ ಇರ್ತದೆ.
ಹ್ಞೂ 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 ಡಲ್ ಇರುತ್ತೆ. ಹ್ಞೂ
ಆಮೇಲೆ ಇವ್ರಿಗೆ ಕೈ ನೋವು, ಕಾಲು ನೋವು, ಚಳುಕುಗಳು, ನಿಶಕ್ತಿ, ನಿದ್ದೆನೇ ಬರಲ್ಲ, ನಿದ್ದೆ ಅನ್ನೋದು ಬರಲ್ಲ.
ಹ್ಞೂ ಹ್ಞೂ
ಆಮೇಲೆ ಕಣ್ಣು ಮುಚ್ಕೊಂಡ್ರೆ ಏನೋ ಬಂದಂಗೆ, ಏನೋ ಹೋದಂಗೆ, ನಮ್ಮ ಜೊತೇಲಿ ಯಾರೋ ಓಡಾಡ್ದಂಗೆ ಆಗ್ತದೆ, ನಮ್ಮ ಹಿಂದೆ ಮುಂದೆ ಹೋಗ್ತಾ ಇರ್ತದೆ, ಡಿಪ್ರೆಷನ್ಗೆ ಹೋಗ್ತಾ ಇರ್ತಾರೆ, ಯಾರನ್ನ ಮಾತಾಡ್ಸೋಕ್ಕೂ ಇಂಟ್ರೆಸ್ಟ್ ಬಿಡಲ್ಲ, ಯಾವ ಕೆಲಸ ದೇವ್ರ ಪೂಜೆ ಮಾಡ್ಬೇಕಂದ್ರೆ ಮೊದಲೇ ಮಾಡಲ್ಲ ಅವರು.
ಹ್ಞೂ ಓಕೆ. ಹ್ಞೂ ಹ್ಞೂ
ಈ ಥರ ಇವ್ರ ಸಮಸ್ಯೆಗಳು. ಅದರಿಂದ ಆಮೇಲೆ ಇನ್ನು ಕೆಲವು ಏನು ಹೇಳ್ತದೆ ಅಂತಂದರೆ, ಇವಾಗ ಚೆನ್ನಾಗಿರ್ತಾರೆ, ಅಭಿವೃದ್ಧಿ ಆಗಿರ್ತಾರೆ, ಒಳ್ಳೆ ದೊಡ್ಡ ಪೋಸ್ಟ್ಗಳಾಗಿರ್ತಾರೆ. ಇವೇನಾಗ್ತದೆ, ಇವ್ರದ್ದು ವೈರುಗಳೇನು ಇರ್ತಾರಲ್ಲ, ಇವ್ರ ಮನೆಗೇನೆ ಏನನ್ನ ಕಟ್ಟಬೇಕಂತಂದಾಗ ಈ ಭೂಮಿ ಒಳಗಡೆ ಹಾಕ್ಬಿಟ್ಟಿರ್ತಾರೆ.
ಓಕೆ.
ಇವನ್ನೆಲ್ಲ ತುಂಬ ಜಾಗೃತವಾಗಿ ನೋಡ್ಕೊಬೇಕು. ಇವೆಲ್ಲ ನೋಡ್ಕೊಂಡು ಕ್ಲಿಯರ್ ಆದರೆ ಈ ಥರ ಬಾಧೆಗಳು ಏನಿರಲ್ಲ ಇವು.
ಸೊ ಯಾವುದೋ ಪ್ರಯೋಗಗಳಲ್ಲಿ
ಈ ಥರ ಪ್ರಯೋಗಗಳು ಪ್ರಯೋಗ ಹೌದೌದು. ನೋಡಿ, ಅವರು ಮಂಕಾಗಿರ್ತದೆ, ಊಟದಲ್ಲಿ ಕಲ್ಲು ಕೂದಲು, ಊಟದ ಕಡೆ ಗಮನನೇ ಇರಲ್ಲ, ಕೆಲಸದ ಕಡೆ ಗಮನ ಇಲ್ಲ, ತುಂಬ ಜೀವನ ಬೇಸರ ಆಗಿದೆ, ಜೀವನನೇ ಬೇಡ ಸ್ವಾಮಿ, ಇದಕ್ಕೆ ದಯವಿಟ್ಟು ಚೆನ್ನಾಗಿ ಪರಿಹಾರ ತಿಳಿಸಿ, ಅದು ಚೆನ್ನಾಗಿ ತಿಳಿಸಿ ಅಂತ ಬರೆದಿದ್ದಾರೆ ಅವರು. ಈ ಥರ ಇದು ಕೆಲವು ನೋಡಿ, ಅದೇ ನಾನು ಹೇಳ್ದ್ನಲ್ಲ, ಇವು ಒಂದು ಆತ್ಮ ಸಮಸ್ಯೆ ಒಂದು ಮನೆಯಲ್ಲಿ ಹೆಂಗೆ, ಒಂದು ಮನೆಯಲ್ಲಿ ಇದು ಉದಾಹರಣೆ ಕೊಡ್ತೀನಿ. ಇದು ಒಂದು ಸಾಫ್ಟ್ವೇರ್ ಇಂಜಿನಿಯರ್ ಹುಡುಗಿ, ರಿಯಲ್ ಘಟನೆ, ನಮ್ಮ ಬೆಂಗಳೂರಲ್ಲಿ ನಡೆದಿರೋಂಥದ್ದು ಘಟನೆ ಇದು. ನನ್ನ ಹತ್ರಕ್ಕೆ ಬಂದು ನನ್ನ ಸಮಸ್ಯೆ ಕ್ಲಿಯರ್ ಮಾಡಿರೋಂಥದ್ದು. ಅಂದರೆ ಇವರು ತಾಯಿ, ತಂದೆ, ಮಗಳು. ಆಮೇಲೆ ಇವರು ಸ್ವಲ್ಪ ಬೆಂಗಳೂರು ಇವ್ರ ವಿಲೇಜು, ಇವ್ರ ಈ ಕಡೆ ಅವ್ರ ತಂದೆ ಒಂದು ಕೆಲಸದಲ್ಲಿದ್ದರು, ಇವ್ರ ತಾಯಿ ಚೆನ್ನಾಗಿ ಆರ್ಥಿಕವಾಗಿದ್ದರು. ಮತ್ತು ಈ ಆರ್ಥಿಕವಾಗಿದ್ದಂಥವರು ಒಂದು ಮನಸ್ಸು ಒಳ್ಳೆ ಹೃದಯ ಇರೋರು ಏನು ಮಾಡ್ತಾರೆ, ನಮ್ಮ ತಂಗಿ ಮಕ್ಕಳನ್ನ, ನಮ್ಮ ತ ಅಣ್ಣನ ಮಕ್ಕಳನ್ನ, ತಮ್ಮನ ಮಕ್ಕಳನ್ನ ಹಾಕ್ಕಂತಾರೆ. ಅಂದರೆ ಇಲ್ಲಿ ಜೊತೆಯಲ್ಲಿ ಏನಕ್ಕಂದ್ರೆ ವಿದ್ಯಾಭ್ಯಾಸ ಮಾಡಬೇಕು, ಒಂದು ಎಜುಕೇಟೆಡ್ ಮಾಡಬೇಕು ಅಂತೇಳಿ ಅವರು ಈ ರೀತಿ ಒಂದು ಮನೆಯಲ್ಲಿ ಕರ್ಸ್ಕೊಂಡಿದ್ದಾರೆ. ಅವ್ರ ತಾಯಿಗೆ ಒಂದು ಅನುಭವ ಏನು, ಒಂದು ಮನೆಯಲ್ಲಿ ಮೆಟ್ಲ ಮೇಲಿಂದ ಒಂದು ಹುಡುಗಿ ಹೋಗೋದು, ಹತ್ಕೊಂಡು ಹೋಗೋದು, ಹತ್ಕೊಂಬರೋದು,
ಆ ಥರ ಕಾಣಿಸ್ತಾ ಇತ್ತು,
ರಿಯಲ್ ಕಾಣಿಸ್ತೈತೆ, ರಿಯಲ್.
ಬಟ್ ಅದು ಒರಿಜಿನಲ್ ಅಲ್ಲಿ ಯಾರಿಗೂ ಕಾಣಿಸ್ತಾ ಇಲ್ಲ, ಅವ್ರಿಗೆ ಮಾತ್ರ,
ಅವ್ರ ತಾಯಿಗೆ ಮಾತ್ರ ಕಾಣಿಸ್ತಾ ಇರೋದು ಇದು.
ಓಕೆ.
ಆಮೇಲೆ ಅವರು ಏನು ಹೇಳಿದ್ರು ಅವ್ರ ತಂದೆಗೆ, ಏ ಇಲ್ಲಮ್ಮ ಈ ಥರ ನನಗೆ ಕಾಣಿಸ್ತೈತೆ ಈ ಥರ ಅಂತಂದರೆ, ನಿನಗೆ ಭ್ರಮೆ ಐತೆ ಬಿಡಮ್ಮ ಇದು, ಯಾಕಂದರೆ ಈಗಿನ ಕಾಲದಲ್ಲಿ ಭೂತಗಳು ಪ್ರೇತಗಳವ, ಓ ನಿನ್ನ ಕತೆ ಕಟ್ ಇವೆಲ್ಲ ನಾನು ನಂಬಲ್ಲ ಅಂಥೇಳಿ ಅವ್ರ ತಾಯಿನೂ ಇವರು. ಆಮೇಲೆ ಸರಿ ನಿಮ್ಮದು ಈ ಮತ್ತು ಇವ್ರು ಹೇಳಂಗಿಲ್ಲ, ಪಾಪ ಸುಮಾರು ಕಾಣಿಸ್ತೈತೆ, ಇವ್ರು ಹೇಳ್ತಾ ಇಲ್ಲ. ಆಮೇಲೆ ಆ ಹುಡುಗರು ಒಂದು ಐದಾರು ಜನ ಇದ್ರಲ್ಲ ಹುಡುಗರು ಎಲ್ಲ, ಒಂದು ಮ್ಯಾಕ್ಸಿಮಮ್ ಒಂದು ಏಳು ಎಂಟು ಜನ ಇವ್ರದ್ದು ಕುಟುಂಬ ಎಲ್ಲ, ಅವ್ರ ತಂಗಿ ಮಕ್ಕಳು ಅಣ್ಣ ಮಕ್ಳು ಹಾಕ್ಕೊಂಡಿದ್ದು. ಇವರೆಲ್ಲ ನಮ್ಮ ಅತ್ತೆಗೆ ದೆವ್ವ ಕಾಣಿಸ್ತೈತೆ ಅಂತೇಳಿ ತಮಾಷೆ ಮಾಡೋದು ಇವರು.
ಓಕೆ, ಅಜ್ಜಿ ಹೇಳೋರಲ್ಲ ಆಗ.
ಹಾಂ, ಅದೇ ಇವರು ಹೇಳೋರು. ಆಮೇಲೆ ಏನಾಗೈತೆ, ಆ ಹುಡುಗನಿಗೆ ಇನ್ನೊಬ್ಬನಿಗೆ ಇದೊಂದು ಆದ ಮೂರು ತಿಂಗಳಿಗೆ ಒಬ್ಬ ಹುಡುಗನಿಗೆ ಕಾಣಿಸೈತೆ ಮೇಲೆ ಡ್ಯಾನ್ಸ್ ಮಾಡೋದು.
ಹೌದಾ?
ರಿಯಲ್ ಕಾಣಿಸೈತೆ, ಡ್ಯಾನ್ಸ್ ಮಾಡೋದು ಎಲ್ಲ ಇದು ಮಾಡೋದು. ಓ ಲಾಸ್ಟಿಗೆ ಏನಾಗೋಯ್ತು, ಆಮೇಲೆ ನನಗೆ ಏನೋ ಹುಡುಗಿ ಬರೋದು, ಡ್ಯಾನ್ಸ್ ಮಾಡೋದು, ಏನೋ ಮಾಡೋದು, ನನಗೆ ಯಾಕೋ ಭಯ ಆತೈತೆ ಅಂತೇಳವ್ರೆ. ನಾನು ಹೇಳಿದ್ರೆ ನೀವು ಕೇಳಿಲ್ಲಲ್ಲಪ್ಪ ಅಂತೇಳಿ ಇವರು ಮತ್ತೆ ಇವರು ಅನುಭವ ಆದವ್ರಿಗೆ ಹೇಳ್ತಾರೆ, ಅನುಭವ ಆಗದಿದ್ದವರು ನಮ್ಮ ಹುಡುಗನಿಗೆ ಏನೋ ಡ್ಯಾನ್ಸ್ ಮಾಡ್ತಾಯಿದೆ ಕಾಣಿಸ್ತೈತೆ ಅಂತೆ ಅಂತೇಳಿ ಇವರು ಮತ್ತೆ ತಮಾಷೆ ಮಾಡೋಕೆ ಹಿಡಿಯೋದು ಇವರು. ಇದು ಆತ ಆತ ಏನಾಯಿತು, ಲಾಸ್ಟಿಗೆ ಎಲ್ಲ ಜನ ಖಾಲಿ ಮಾಡೋಕ್ಕಿಡಿದ್ರು, ಒಬ್ಬರೂ ಇಲ್ಲ, ಎಲ್ಲ ಓಡಿದ್ರು ಬೈಕ್ಗೆ.
ಆ ಮನೆಯಲ್ಲಿ
ಮತ್ತು ಆ ಹುಡುಗ್ರಿಗೆ ಒಬ್ಬೊಬ್ಬರಿಗೆ ಒಬ್ಬೊಬ್ಬರಿಗೆ ಲೈವಾಗಿ ಕಾಣಿಸೋಕ್ಕಿಡ್ತದು, ಎಲ್ರಿಗೂ ಕಾಣಿಸೋಕ್ಕಿಡ್ತು.
ಎಲ್ಲರಿಗೂ ಕಾಣಿಸ್ತು. ಬಟ್ ಅಲ್ಲಿ ಇದ್ದಿದ್ದು ಆ ಮಾಡಿ ಮೇಲೆ ಒಂದೇ ಆತ್ಮನ?
ಅದು ಒಂದೇ ಆತ್ಮ ಅಲ್ಲ ಅದು.
ಹಾಂ
ಅಲ್ಲೇನಾಗಿತ್ತು, ಆ ಮನೆ ಒಳಗಡೆ
ಹಾಂ
ಟೋಟ್ಲು ಇಬ್ಬರು ಸೂಸೈಡ್ ಮಾಡ್ಕೊಂಡಿದ್ದಿದ್ದು.
ಸಣ್ಣ ಮಕ್ಕಳ ದೊಡ್ಡವರ?
ಇಲ್ಲ, ಒಬ್ಬ ಹೇಳಿದ್ನಲ್ಲ, ಅದು ಏನು ಇಂಜಿನಿಯರ್ ಓದಿ ಕೆಲ್ಸಕ್ಕೆ ಹೋಗ್ತಾ ಇದ್ಲಂತೆ.
ಹ್ಞೂ ಹ್ಞೂ ಓಕೆ.
ಆ ಹುಡುಗಿ ಏನೋ ಇದಾಗಿ ಸೂಸೈಡ್ ಮಾಡ್ಕೊಂಡಿದ್ದು.
ಹ್ಞೂ
ಆಮೇಲೆ ಇನ್ನೊಂದು ಹುಡುಗಿ, ಅದು ಐದು ನಾಲ್ಕು ಫ್ಲೋರ್ ಏನೋ ಮನೆ, ಇನ್ನೊಂದು ಹುಡುಗಿ ಹುಡುಗಿ ಹದಿನೆಂಟು ವರ್ಷದ ಹುಡುಗಿ ಏನೋ ಇನ್ನೊಂದು ಸೂಸೈ ಸೂಸೈಡ್ ಮಾಡ್ಕೊಂಡಿದ್ದು.
ಹ್ಞೂ ಹ್ಞೂ
ಅದು ಆಲ್ರೆಡಿ ಪಕ್ಕದ ಮನೆಯವ್ರಿಗೆ ಎಲ್ರಿಗೂ ಗೊತ್ತಿತ್ತಂತೆ. ಅದು
ಯಾರಿಗೂ ಹೇಳಿರಲಿಲ್ಲ.
ಯಾರಿಗೂ ಹೇಳಿರಲಿ, ಇವರು ಬಾಡಿಗೆಗೆ ಬಂದಿದ್ದಿದ್ದು ಮನೆಯದು, ಅರ್ಥ ಆಯ್ತಾ?
ಓಕೆ ಓಕೆ.
ಆಮೇಲೆ ಏನಾಯಿತು, ಪಕ್ಕದವ್ರಿಗೂ ಅದು ಇದು ಗೊತ್ತಾಗಿ ಒಬ್ಬೊಬ್ಬರೇ ಅಲ್ಲಿ ಏನು ಒಬ್ಬೊಬ್ಬರೇ ಒಬ್ಬೊಬ್ಬರೇ ಪಕ್ಕದವ್ರಿಗೆ ಇದ್ರದ್ದು ಅನುಭವ ಗೊತ್ತಾಯ್ತಲ್ಲ, ಎಲ್ಲ ಖಾಲಿ ಮಾಡ್ಕೊಂಡು ಹೋಗಿ ಲಾಸ್ಟ್ಗೆ ಏನಾಯಿತು, ಇವ್ರದ್ದು ಮತ್ತೆ ಒಬ್ಬ ಹುಡುಗಿ ಇತ್ತು ಅಂತ ಹೇಳಿದ್ನಲ್ಲ, ಇಂಜಿನಿಯರ್ ಹೋಗಿ ಓದು ಓದುತ್ತಾ ಇತ್ತು ಹದಿನೆಂಟು ವರ್ಷನೋ.
ಹ್ಞೂ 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 ಹ್ಞೂ
ಆ ಹುಡುಗಿಗೆ ರಿಯಲ್ ಬಂದು ಪಕ್ಕದಲ್ಲೇ ಮಲ್ಕೊಳೋದಂತೆ, ಜೊತೆಯಲ್ಲಿ ಮಲ್ಕೊಂಡು ಪ್ಯಾನ್ ಹಾಕ್ಲಾ, ನಿನಗೆ ನೀರು ಕೊಡ್ಲಾ ಕೇಳೋದಂತೆ.
ಜೊತೆಯಲ್ಲಿ
ಇದು ಇದೇನಾಯಿತು ಲಾಸ್ಟ್ಗೆ ಬೆಚ್ಚ ಬಿದ್ದು ನೋಡಿದ್ರೆ ಏನೂ ಇಲ್ಲ.
ಓಕೆ. ಹಾಂ. ಹ್ಞೂ ಮಲಗಿದ್ದಾಗ ಮಾತ್ರ ಕೇ ವಾಯ್ಸ್ ಕೇಳಿಸ್ತಾ ಇತ್ತು.
ಅಯ್ಯೋ ಏನಾಯಿತು ಏನಾಯ್ತು, ವಾಯ್ಸೆಲ್ಲ ರಿಯಲಾಗಿ ಬಂದು ಕೂ ಮಾತಾಡೋದು ಮಲಗಿದ್ದಾಗ ಮಾತ್ರ.
ಓಕೆ. ಹ್ಞೂ ಹ್ಞೂ ಹ್ಞೂ
ಎದ್ದು ಕಣ್ಣು ಬಿಟ್ಟರೆ ಇಲ್ಲ, ಕಣ್ಣು ಮುಚ್ಕೊಂಡ್ರೆ ಇವಾಗ ನಾವು ಕಣ್ಣು ಮುಚ್ಚಿರ್ತೀವಲ್ಲ, ಅದು ರಿ ಲೈವಲ್ಲೇ ಮಾತಾಡೋದಂತೆ ಬಂದು.
ಹ್ಞೂ ಹ್ಞೂ
ಆಮೇಲೆ ಲಾಸ್ಟ್ಗೆ ಏನಾಯಿತು, ಇದು ಡಿಪ್ರೆಷನ್ಗೆ ಹೋಗೋಕ್ಕಿಡ್ತು.
ಹ್ಞೂ
ಆಮೇಲೆ ಲಾ ಇದು ಅವರೆಲ್ಲ ಬೇರೆಯವರು ಏನೋ ಆಗೋಗ್ಬಿಟ್ಟದೆ, ತಾಯಿ ತಂದೆ ಹುಡುಕ್ಬೇಕಲ್ಲ. ಅಯ್ಯೋ ಆಮೇಲೆ ಆ ತಾಯಿ ಹೇಳ್ತಂತೆ, ನಾನು ಹೇಳ್ದೆ ನೀನು ಕೇಳಿಲ್ಲ ಅಂತೇಳಿ ಅವ್ರದ್ದು ಸ್ಟಾರ್ಟ್ ಆಯ್ತದಲ್ಲ ಜಗಳಗಳು.
ಹ್ಞೂ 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 ಹ್ಞೂ
ಅದು ನೋಡಿ ಅದು ಹಂಗೆ ಮಾಡಿ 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 ಚೆನ್ನಾಗಿದ್ದ ಸಂಸಾರನ ಕುಂಠಿತ ಮಾಡಿ ಲಾಸ್ಟ್ಗೆ ಎಲ್ಲ ಕಳ್ಕೊಂಡು ತೊಂದರೆಗಳಾಗಕ್ಕಿಡ್ತು.
ಹ್ಞೂ
ಇವ್ರ ಪುಣ್ಯ, ಇವ್ರ ಟೈಮ್ ಇವ್ರಿಗೆ ಹೆಂಗೆ ಗೊತ್ತಾಯಿತು ಅಂತಂದರೆ, ಇವರು ಒಂದು ದೇವಸ್ಥಾನಕ್ಕೆ ಹೋಗಿ ಅವರು ಪೂಜೆ ಮಾಡಿಸ್ಕೊಂಡ್ ಬರಬೇಕಾದ್ರೆ ಇವರು ಮೊದಲು ಏನು ಬಾಡಿಗೆಕ್ಕಿದ್ರು ನೋಡ್ರಿ, ಅವರು ಅದೇ ಟೈಮ್ಗೆ ಬಂದ್ರಂತೆ ಇವರು.
ಹ್ಞೂ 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 ಓಹೋ, ಒಂದೇ ಮನೆ ಸಂಬಂಧಪಟ್ಟವ್ರೆ.
ಒಂದೇ ಗೊತ್ತಾಯಿತು.
ಹ್ಞೂ ಹ್ಞೂ
ಆಮೇಲೆ ಇಲ್ಲ, ನಮಗೆ ಆ ಮನೆಯಲ್ಲಿ ತುಂಬ ನಷ್ಟ ಅನುಭವಿಸ್ಬಿಟ್ಟಿದ್ದೀವಿ, ಅದರಲ್ಲಿ ಈ ಥರ ಭೂತ ಪ್ರೇತಗಳಿದ್ದಾವೆ, ನಾವು ಅದಕ್ಕೇ ಮನೆ ಎಲ್ಲ ಖಾಲಿ ಮಾಡ್ಕೊಂಡು ಬಂದ್ಬಿಟ್ವಿ ಅಂತ ಅವ್ರು ಹೇಳಿದ್ರಂತೆ.
ಹ್ಞೂ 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 ಹ್ಞೂ
ಅವ್ರು ಹೇಳಿದ್ದಾದಮೇಲೆ ಇವರು ಪಕ್ಕದಾಗನವ್ರನ್ನೆಲ್ಲ ಕೇಳಿ ತಿಳ್ಕೊಂಡಾಗ, ಇಲ್ಲಕ್ಕ ಈ ಥರ ಒಂದಿಬ್ಬರು ಸೂಸೈಡ್ ಮಾಡ್ಕೊಂಡಿದ್ರು, ಈ ಥರ ಆಗಿತ್ತು ಅಂತೇಳಿ ಅವ್ರಿಗೆ ಹೇಳಿದ್ರಂತೆ.
ಹ್ಞೂ
ಈ ಥರ ಇವು ಅನುಭವಗಳಿವು.
ಹ್ಞೂ ಹ್ಞೂ
ಆಮೇಲೆ ಅವರೂ ಅತ್ತ ಮನೆ ಸಾಕಪ್ಪ ಇದ್ರ ಸವಾಸ ಎಲ್ಲ ಚೆನ್ನಾಗಿದ್ದಿದ್ದು, ನಮ್ಮದೆಲ್ಲ ನಷ್ಟ ಕಷ್ಟಗಳು ಅನುಭವಿಸಿದ್ದೀವಿ ಅಂಥೇಳಿ ಅವರು ಮನೆ ಖಾಲಿ ಮಾಡಿದ್ರಂತೆ.
ಹ್ಞೂ
ಇದು ಈ ರೀತಿ ಅದು ನಮ್ಮ ಹತ್ರಕ್ಕೆ ಬಂದಿತ್ತು ಕೇಸು.
ಸೊ ಈಗ ಅವ್ರೇನು ಚೀಟಿಯಲ್ಲಿ ಬರೆದು ಹೇಳಿದರು, ಅವೆಲ್ಲ ಸಿಂಪ್ಟಮ್ಸ್ಗಳಾಗಬೇಕಂದ್ರೆ ಮೇಯ್ನಾಗಿ ಪ್ರಯೋಗಗಳಿರ್ತವೆ, ಇಲ್ಲಾಂದರೆ ಆ ಮನೆಯಲ್ಲಿ ಆತ್ಮಗಳಿರ್ತವೆ.
ಇದಕ್ಕೆ ಕಾರಣ ಪ್ರಯೋಗಗಳು, ಆತ್ಮಗಳಿರ್ತವೆ, negative negative ಈ ಥರ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ.
negative ಏನೋ ಇದ್ದಾಗ ಈ ಥರದ ಅನುಭವಗಳು ಅಲ್ಲಿ ವಾಸ ಮಾಡೋರಿಗೆ ಆಗುತ್ತೆ. ಸೊ
ಇದು ಇವರು ಸೂಕ್ತ ರೀತಿಯಲ್ಲಿ ಅವ್ರಿಗೆ ಗೊತ್ತಾಗ್ತಾ ಇದ್ದಂಗೆ ಬಂದು ಒಂದು ಕಡೆ ರಿಮೂವ್ ಮಾಡಿಸ್ಕೊಂಡ್ರೆ ತುಂಬ ಒಳ್ಳೆಯದು.
ಸೊ ಸರ್, ಈಗ ಅಂದರೆ ನಮಗೆ ಒಬ್ಬರು ಕೊಟ್ಟಿದ್ರಲ್ಲ, ಅವ್ರಿಗೆ ಅವ್ರ ಹೆಸರು ಹೇಳೋದು ಬೇಡ. ಸೊ ಅವ್ರಿಗೆ ಅವ್ರ ಆನ್ಸರ್ ಏನಿತ್ತು ಅದನ್ನು raghavendra ಅವ್ರ ಕಡೆಯಿಂದ ತಲುಪೈತೆ. ಸೊ ವೀಕ್ಷಕರೇ, ಈಗ ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳು, ಈ ಥರದ್ದೊಂದು ಸಮಸ್ಯೆಗಳು ನೆಗೆಟಿವ್ಗಳಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ನಮ್ಮ ಒಂದು ಜೊತೆಯಲ್ಲೇ ಇದೇ ಸಮಾಜದಲ್ಲೇ ನಮ್ಮ ಜೊತೆನೇ ಸಾಕಷ್ಟು ಕಣ್ಣು ಕಾಣದೇ ಇರೋ ಶಕ್ತಿಗಳು ವಾಸ ಇದ್ದಾವೆ. ಅವು ಮನುಷ್ಯರ ಮೇಲೆ ಅವು ಕೂಡ ಡ್ಯಾಮೇಜ್ಗಳು ಮಾಡೋದು, ಎಲ್ಲ ಆಟ ಆಡೋದು, ಚೇಷ್ಟೆ ಮಾಡೋದು, ಪ್ರಯೋಗಗಳು ಮಾಡೋದು, ಅವು ಕೂಡ ನಮ್ಮ ಥರನೇ ಬುದ್ಧಿವಂತ ಇರ್ತವೆ, ನಮ್ಮನ್ನೇ ನಮ್ಮ ಜೊತೆ ಸೇರಿಕೊಂಡೇ ಆಟ ಆಡ್ತಾ ಇದ್ದಾವೆ. ಈ ಥರದ್ದು ಸಾಕಷ್ಟು ಕೇಸ್ಗಳು ನಾವು ನೋಡ್ತಾನೆ ಬರ್ತಾ ಇದ್ದೀವಿ.
ಹೌದು,
ಆ ಥರದ ಅನುಭವಗಳನ್ನ ಶೇರ್ ಮಾಡ್ತಾನೆ ಇದ್ದೀವಿ, ಮತ್ತಷ್ಟು ಮುಂದೆ ಮಾಡ್ತಾರೆ ಹೋಗ್ತೀವಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ ಅವಶ್ಯಕತೆ ಇರೋರಿಗೆ ಈ ವಿಡಿಯೋಗಳು ತಲುಪಲಿ, ಅವರು raghavendra ಅಂತವ್ರನ್ನ ಸಂಪರ್ಕ ಮಾಡಿ ಆ ಥರ ಸಮಸ್ಯೆ ಇದ್ದರೆ ಬಗೆಹರಿಸ್ಕೊಳ್ಳಿ, ಇದು ನಮ್ಮ ಉದ್ದೇಶ. ಸೊ ನೆಕ್ಸ್ಟ್ ಬೇರೆ ವಿಚಾರಗಳು ಮಾತಾಡ್ತಾ ಹೋಗ್ತೀನಿ. ನಮಸ್ಕಾರ.
ನಮಸ್ಕಾರ.